ಉನ್ನತ ಸಾಧನೆಯನ್ನ ಗೈದಿರುವಂತಹ ತಲಕಾಡು ಶ್ರೀನಿವಾಸಯ್ಯ ನಾಗಾಭರಣ ಎನ್ನುವ ಸಾಧಕರಿಗೆ ಇದೀಗ ಗುಬ್ಬಲಗುಡ್ಡದ ಕೆಂಪೇಸ್ವಾಮಿ ಮಠದ ಶ್ರೀಮಠ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಸುಕುಮಾರ ಶ್ರೀ ಪ್ರಶಸ್ತಿಯನ್ನ ನೀಡಿ ಅವರ ಸಾಧನೆಯನ್ನ ಗುರುತಿಸಿ ಅವರನ್ನ ಆಶೀರ್ವದಿಸ್ತಾ ಇದ್ದಾರೆ. ಕನ್ನಡ ನಾಡನ್ನ ಬೆಳಗುವ ಶಕ್ತಿಯನ್ನ, ಬಲವನ್ನ ಪರಮ ಪೂಜ್ಯರು ಶ್ರೀಮಠ ನೀಡ್ತಾ ಇದೆ ಎನ್ನುವಂತಹದನ್ನ ಈ ಸಂದರ್ಭದಲ್ಲಿ ತಾವೆಲ್ಲ ಗಮನಿಸಬೇಕು. ತಾಯಿ, ಅಪರೂಪದ ಮಹಾಸಾಧಕರು ದೂರದ ಬೆಂಗಳೂರಿನಿಂದ ಈ ನಾಡಿಗೆ ಬಂದಾರ ಅಂತ ಈ ಚಪ್ಪಾಳೆ ಸಾಗೋದಿಲ್ಲ. ಚಪ್ಪಾಳೆ ಕೈ ಮೇಲೆ ಮಾಡಿ, ಕೈ ಮೇಲ್ ಮಾಡಿ ಚಪ್ಪಾಳೆ ತಟ್ಟುವುದರ ಮೂಲಕ ತಮ್ಮ ಶ್ರೀಮಠದ ಜಾತ್ರಾ ಮಹೋತ್ಸವದ ಶುಭ ಸಂದರ್ಭದಲ್ಲಿ ತಮ್ಮ ದಿವ್ಯ ಸನ್ನಿಧಿಗೆ ಭಕ್ತಿಯ ನಮನವನ್ನ ಸಲ್ಲಿಸುವುದರ ಮೂಲಕ ತಮ್ಮ ಸಮಾಜ ಸೇವೆ ನಮ್ಮಂತ ಸಾಧಕರಿಗೆ ಮಾರ್ಗದರ್ಶನವಾಗಲಿ ಎನ್ನುವಂತ ಸದಾಶಯದೊಂದಿಗೆ ಜಗದ್ಗುರು ಮಹಾಸನ್ನಿಧಿಯವರ ಸನ್ನಿಧಾನಕ್ಕೆ ಇದೀಗ ಭಕ್ತಿಯ ಬಿಲ್ವವನ್ನ ತಮ್ಮೆಲ್ಲರ ಪರವಾಗಿ ಡಾಕ್ಟರ್ ಮಲ್ಲಿಕಾರ್ಜುನ ಮಹಾಸ್ವಾಮೀಜಿಯವರು ಪರಮ ಪೂಜ್ಯರನ್ನ ಗೌರವಿಸ್ತಾ ಇದ್ದಾರೆ, ಅಭಿನಂದಿಸ್ತಾ ಇದ್ದಾರೆ. ತಾಯಿ, ಇಟ್ಟು ಚಪ್ಪಾಳೆ ನನಗೆ ಸಾಲೋದಿಲ್ಲ, ಕೈ ಮೇಲ್ ಮಾಡಿ ಈ ನಾಡಿಗಾಗಿ, ನಾಡದ ಉದ್ಧಾರಕ್ಕಾಗಿ ಶ್ರಮಿಸಿರುವಂತಹ, ತಮ್ಮ ಬದುಕನ್ನೇ ಮೀಸಲಿಟ್ಟಿರುವಂತಹ ಮಹಾಯೋಗಿಗಳು ನಿಡಸೋಸಿಯ ಜಗದ್ಗುರು ಮಹಾಸನ್ನಿಧಿಯವರು. ಇನ್ನೊಮ್ಮೆ ಜೋರಾದ ಚಪ್ಪಾಳೆಯನ್ನ ತಟ್ಟುವುದರ ಮೂಲಕ ಜಗದ್ಗುರು ಮಹಾಸನ್ನಿಧಿಯವರ ಸಮಾಜ ತಾಯಿ ಇನ್ನೊಮ್ಮೆ ಕೈ ಮೇಲ್ ಮಾಡಿ, ಇನ್ನೊಮ್ಮೆ ಕೈ ಮಾಡಿ, ಎಲ್ಲರೂ ಕೈ ಮಾಡ್ರಿ. ಹುಗ್ಗಿ ಉಣ್ಣಾಕ ಯಾರಿಗೆ ಮನಸ್ಸೈತೆ ಅವರೆಲ್ಲರೂ ಕೈ ಮಾಡ್ರಿ. ಜೋರಾದ ಚಪ್ಪಾಳೆಯನ್ನ ತಟ್ಟುವುದರ ಮೂಲಕ ಕಾಯಕ ಯೋಗಿ ಜಗದ್ಗುರು ಮಹಾಸನ್ನಿಧಿಯವರಿಗೆ ನಾವೆಲ್ಲ ಅಲ್ಲಿಂದಲೇ ಭಕ್ತಿಯ ನಮನಗಳನ್ನ ಸಲ್ಲಿಸಬೇಕಾಗಿರುವಂತದ್ದು. ಇದೀಗ ಜಗದ್ಗುರು ಮಹಾಸನ್ನಿಧಿಯವರ ಪವಿತ್ರ ಪಾದಗಳಲ್ಲಿ ಮತ್ತೊಮ್ಮೆ ಭಕ್ತಿಯ ಪ್ರಣಾಮಗಳನ್ನ ಸಮರ್ಪಣೆ ಮಾಡ್ತಾ ಇದೀಗ ನಾವೆಲ್ಲರೂ ಅತ್ಯಂತ ಕಾತುರದಿಂದ ಕಾಯ್ತಾ ಇರುವಂತಹ ಒಂದು ಸನ್ನಿವೇಶ, ಈ ವರ್ಷದ ಜಾತ್ರಾ ಮಹೋತ್ಸವದ ಒಂದು ಪ್ರಮುಖವಾಗಿರುವಂತಹ ಕಾರ್ಯಕ್ರಮ ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಸುಕುಮಾರ ಶ್ರೀ ಪ್ರಶಸ್ತಿ ಪ್ರದಾನ ಸಮಾರಂಭ. ಈ ವರ್ಷ ಪ್ರತಿ ವರ್ಷನೂ ಸಹಿತ ಈ ನಾಡಿನಲ್ಲಿ ಸಾಧಕರಿಗೆ, ಚಿಂತಕರಿಗೆ, ಸೇವಕರಿಗೆ, ಸಂಗೀತದಲ್ಲಿ ಸಾಧನೆಗೈದ ಮಹನೀಯರಿಗೆ ಸುಕುಮಾರ ಶ್ರೀ ಪ್ರಶಸ್ತಿಯನ್ನ ಸಮಾಜಕ್ಕಾಗಿ, ಸಮಾಜದ ಏಳಿಗೆಗಾಗಿ, ಸಮಾಜದ ಉದ್ಧಾರಕ್ಕಾಗಿ ತಮ್ಮ ಬದುಕನ್ನ ಸವಿಸಿರುವಂತಹ ಮಹಾಯೋಗಿಗಳು ಅದು ಹಾನಗಲ್ಲ ಕುಮಾರ ಮಹಾಶಿವಯೋಗಿಗಳು. ಅಂತಹ ಮಹಾಯೋಗಿಗಳ ಒಂದು ಸ್ಮರಣೆಯಲ್ಲಿ ಗುಬ್ಬಲಗುಡ್ಡದ ಕೆಂಪೇಸ್ವಾಮಿ ಮಠ ಪ್ರತಿ ವರ್ಷ ಸಾಧಕರನ್ನ ಗೌರವಿಸಿ ಅವರಿಗೆ ಸುಕುಮಾರ ಶ್ರೀ ಪ್ರಶಸ್ತಿಯನ್ನ ನೀಡಿ ಒಂದು ಲಕ್ಷ ರೂಪಾಯಿ ಫಲಕ ಫಲಪುಷ್ಪಗಳನ್ನು ನೀಡಿ ಅವರನ್ನ ಗೌರವಿಸ್ತಾ ಇದೆ. ಇದೀಗ ಮುಖ್ಯ ವೇದಿಕೆಗೆ ಈ ವರ್ಷದ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಸುಕುಮಾರ ಶ್ರೀ ಪ್ರಶಸ್ತಿಯನ್ನ ಸ್ವೀಕರಿಸಲಿಕ್ಕೆ ದೂರದ ಬೆಂಗಳೂರಿನಿಂದ ಆಗಮಿಸಿರುವಂತಹ ಕನ್ನಡ ನಾಡಿನ ಚಲನಚಿತ್ರ ಧಾರಾವಾಹಿ ನಿರ್ದೇಶಕರಾಗಿ, ಸಾಹಿತಿಗಳಾಗಿ, ನಿರ್ಮಾಪಕರಾಗಿ, ನಟರಾಗಿ ಈ ಕನ್ನಡ ನಾಡನ್ನ ಬೆಳಗಿರುವಂತಹ ಅಪರೂಪದ ಸಾಧಕರು ಅಂದ್ರೆ ನಮ್ಮ doctor T S Nagabharana sir ಅವರು. ದಯವಿಟ್ಟು ಮುಖ್ಯ ವೇದಿಕೆ ಬಂದು ತಾವೆಲ್ಲ ಆಸೀನರಾಗಬೇಕು ಅಂತ ತಿಳ್ಕೊಂಡು ಅವರಲ್ಲಿ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇವೆ. ಆತ್ಮೀಯರೇ, ತಾವೆಲ್ಲ ಗಮನಿಸಬೇಕು, ಭಾರತದ ಚಿತ್ರರಂಗ ಪರಂಪರೆಯಲ್ಲಿ ಕನ್ನಡದ ಚಿತ್ರರಂಗದ ಚಿತ್ರರಂಗವು ಅಗ್ರ ಅಗ್ರಗಣ್ಯ ಪಂಕ್ತಿಯಲ್ಲಿ ನಮಗೆ ಕಾಣಸಿಗುತ್ತದೆ. ಕನ್ನಡ, ಕನ್ನಡಿಗ, ಕರ್ನಾಟಕ ಎಂಬ ಅಭಿಮಾನದ ಬಿಂದಿಗೆಯನ್ನ ಹೊತ್ತುಕೊಂಡು ಅತ್ಯಂತ ಮನೋಜ್ಞವಾಗಿ ಕನ್ನಡಿಗರ ಮನವನ್ನು ತಣಿಸಿರುವ ಶ್ರೇಯಸ್ಸು ನಮ್ಮ ನೆಲದ ಚಲನಚಿತ್ರದ ನಿರ್ದೇಶಕ ಮತ್ತು ನಿರ್ಮಾಪಕರದ್ದು. ಇಂತಹ ಅಪರೂಪದ ಸಾಲಿನಲ್ಲಿ ಅನುಪಮ ಸಾಧಕರಾಗಿ, ರಂಗಭೂಮಿ ಕಲಾವಿದರಾಗಿ, ನಿರ್ಮಾಪಕರಾಗಿ, ನಿರ್ದೇಶಕರಾಗಿ ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಕನ್ನಡದ ಪುಣ್ಯಭೂಮಿಯಲ್ಲಿ ಜನ್ಮ ತಾಳಿದ ಕ್ರಿಯಾಶೀಲ ವ್ಯಕ್ತಿತ್ವವೇ ತಲಕಾಡು ಶ್ರೀನಿವಾಸಯ್ಯ ನಾಗಾಭರಣ ಎನ್ನುವಂತಹ ಅಪರೂಪದ ಸಾಧಕರು. ಪದವಿ ಪೂರ್ವ ವ್ಯಾಸಂಗದ ಸಮಯದಲ್ಲಿಯೇ ರಂಗಭೂಮಿಯ ಕನಸನ್ನ ಹೊತ್ತುಕೊಂಡು ಕ್ರಿಯಾಶೀಲ ಪಥವನ್ನ ಮುನ್ನಡೆಸಿದವರು. ಖ್ಯಾತ ನಾಟಕ ಸಾಹಿತಿಗಳಾಗಿರುವಂತಹ ಆದ್ಯ ರಂಗರಾಚಾರ್ಯರ ನಾಟಕ ಕ್ಷೇತ್ರವು ಶ್ರೀ ಶ್ರೀಯುತರಿಗೆ ಸ್ಫೂರ್ತಿಯ ಸೆಲೆಯಾಯಿತು, ಬದುಕಿನಲ್ಲಿ ನೆಲೆಯಾಯಿತು. ಬಿ ವಿ ಕಾರಂತ, ಗಿರಿನಾಶ ಗಿರೀಶ್ ಕಾರ್ನಾಡ, ಚಂದ್ರಶೇಖರ ಕಂಬಾರರ ಒಡನಾಟವು ರಂಗ ಪ್ರವೇಶಕ್ಕೆ ಹೊಸ ಹುರುಪನ್ನ ನೀಡಿತು. ರಾಜ್ಯದ ರಾಜಧಾನಿ ಬೆಂಗಳೂರಿನಲ್ಲಿ ಬೆನಕ ಎಂಬ ನಾಟಕ ಸಂಸ್ಥೆಯನ್ನು ಸ್ಥಾಪಿಸಿ ಇಂದಿಗೂ ಹೊಸ ಕಲಾವಿದರಿಗೆ ಪ್ರೇರಕವಾಗಿದ್ದಾರೆ. ಮೈಸೂರು ರಂಗಾಯಣ ಸಂಸ್ಥೆಯ ಕಾರ್ಯನಿರ್ವಾಹಕರಾಗಿ ಸ್ಮರಣೀಯ ಸೇವೆ ಸಲ್ಲಿಸಿದ್ದಾರೆ. ಶ್ರುತಾಲಯ ಸಂಸ್ಥೆಯ ಅಡಿಯಲ್ಲಿ ದೂರದರ್ಶನದಲ್ಲಿ ಹಲವು ಖ್ಯಾತ ಕವಿಗಳ ಮಧುರ ಗಾಯನವನ್ನು ಪ್ರಸ್ತುತಪಡಿಸಿರುವಂತಹ ಹಿರಿಮೆ ಗರಿಮೆ ಅದು ಟಿ ಎಸ್ ನಾಗಾಭರಣ ಸರ್ ಅವರಿಗೆ ಸಲ್ಲುತ್ತದೆ. ಆರಾಧನಾ, ತೆನಾಲಿ ರಾಮ, ಗಾನಯೋಗಿ ಪಂಚಾಕ್ಷರಿ ಗವಾಯಿ, ಓ ನನ್ನ ಬೆಳಕೆ ಇವರು ನಿರ್ದೇಶಿಸಿರುವಂತಹ ಪ್ರಮುಖ ಚಲನಚಿತ್ರಗಳು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ತೆರೆಕಂಡಿರುವಂತಹ ಗ್ರಹಣ ಚಿತ್ರದ ಮೂಲಕ ಸ್ವತಂತ್ರ ನಿರ್ದೇಶಕರಾಗಿ ಗುರುತಿಸಿಕೊಂಡು ಈ ಚಿತ್ರವು ನಾಡಿನಲ್ಲಿ ಎರಡು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನ ತನ್ನ ಮುಡಿಗೇರಿಸಿಕೊಂಡಿದೆ ಅಂತಂದ್ರೆ ಇದು ಕನ್ನಡ ನಾಡಿನ ಹೆಮ್ಮೆ ಅನ್ನುವಂಥದ್ದನ್ನ ತಾವೆಲ್ಲ ಗಮನಿಸಬೇಕಾಗಿರುವಂಥದ್ದು. ಇಂತಹ ಸಾವಿರದ ಒಂಬೈನೂರ ಎಂಬತ್ ಮೂರರಲ್ಲಿ ಆದಿ ಶಂಕರಾಚಾರ್ಯ ಚಿತ್ರದ ಮೂಲಕ ಸ್ವತಃ ತಾವೇ ನಟರಾಗಿ ಅದ್ಭುತವಾಗಿರುವಂತಹ ನಟನಾ ಕೌಶಲ್ಯವನ್ನೇ ಮೆರೆದಿರುವಂತಹ ಶ್ರೇಯಸ್ಸು ಟಿ ಎಸ್ ನಾಗಾಭರಣ ಅವರಿಗೆ ಸಲ್ತದೆ. ನಮ್ಮೆಲ್ಲರ ಕಣ್ಣು ಮುಂದೆ ಮೊನ್ನೆ ತೆರೆ ಕಂಡಿರುವಂತಹ ಚಿತ್ರ ಅದು ಕೆ ಜಿ ಎಫ್ ಅನ್ನುವಂತಹ ಚಿತ್ರಕ್ಕೆ ನಿರ್ದೇಶಕರಾಗಿ ಅಪರೂಪದ ಸಾಧನೆಯನ್ನ ಮಾಡಿರುವಂತಹ ನಮ್ಮೆಲ್ಲರ ನಾಡಿನ ಸ್ಫೂರ್ತಿಯ ಸೆಲೆಯಾಗಿ ನಿಂತಿರುವಂತವರು ನಮ್ಮ ಟಿ ಎಸ್ ನಾಗಾಭರಣ ಅವರು. ಅವರ ಜೊತೆಗೆ ಇವರ ಚಿತ್ರರಂಗದ ಈ ಭವ್ಯ ಬೆಳಕಿಗೆ ಸಾಥಿಯಾಗಿ ಸಂಗಾತಿಯಾಗಿ ನಿಂತವರೇ ನಾಗಿನಿ ಭರಣ ಅನ್ನುವಂತ ಆ ಸಂಗಾತಿಯವರು. ಅವರಿಗೆ ಇನ್ನೊಮ್ಮೆ ಜೋರಾದ ಚಪ್ಪಾಳೆಯನ್ನ ತಟ್ಟುವುದರ ಮೂಲಕ ಇಂತಹ ಮಹೋನ್ನತ ಸಾಧನೆಯನ್ನ ಗೈದಿರುವಂತಹ ತಲಕಾಡು ಶ್ರೀನಿವಾಸಯ್ಯ ನಾಗಾಭರಣ ಎನ್ನುವ ಸಾಧಕರಿಗೆ ಇದೀಗ ಗುಬ್ಬಲಗುಡ್ಡದ ಕೆಂಪೇಸ್ವಾಮಿ ಮಠದ ಶ್ರೀಮಠ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಸುಕುಮಾರ ಶ್ರೀ ಪ್ರಶಸ್ತಿಯನ್ನ ನೀಡಿ ಅವರ ಸಾಧನೆಯನ್ನು ಗುರುತಿಸಿ ಅವರನ್ನ ಆಶೀರ್ವದಿಸ್ತಾ ಇದ್ದಾರೆ. ಕನ್ನಡ ನಾಡನ್ನ ಬೆಳಗುವ ಶಕ್ತಿಯನ್ನ, ಬಲವನ್ನ ಪರಮಪೂಜ್ಯರು ಶ್ರೀಮಠ ನೀಡ್ತಾ ಇದೆ ಎನ್ನುವಂತಹದನ್ನ ಈ ಸಂದರ್ಭದಲ್ಲಿ ತಾವೆಲ್ಲ ಗಮನಿಸಬೇಕು. ತಾಯಿ, ಅಪರೂಪದ ಮಹಾಸಾಧಕರು ದೂರದ ಬೆಂಗಳೂರಿನಿಂದ ಈ ನಾಡಿಗೆ ಬಂದಾರ ಅಂತಂದ್ರ ಈ ಚಪ್ಪಾಳೆ ಸಾಗೋದಿಲ್ಲ. ಚಪ್ಪಾಳೆ ಕೈ ಮೇಲೆ ಮಾಡಿ, ಕೈ ಮೇಲ್ ಮಾಡಿ ಚಪ್ಪಾಳೆ ತಟ್ಟುವುದರ ಮೂಲಕ
ಅಂದ್ರೆ ಕಂಟಿನ್ಯೂ ಚಲೋ ಐತ್ರಿ. ಕಂಟಿನ್ಯೂ.
ಬಹಳ ಅಪರೂಪದ ಸ್ಮರಣೀಯ ಸಂತೋಷದ ಹರ್ಷದ ಸಂತಸದಾಯಕದ ಕ್ಷಣವನ್ನು ನಾವೆಲ್ಲ ಕಣ್ತುಂಬಿಕೊಂಡಿದ್ದೇವೆ. ಇದೀಗ ಇಂಥ ಅಪರೂಪದ ಸಾಧನೆಯನ್ನು ಗೈದಿರುವಂತಹ ಈ ಮಹಾನ್ ಸಾಧಕರಿಗೆ ತಾವೆಲ್ಲ ಗಮನಿಸಬೇಕು. ಅಂತಹ ಸಾಧನೆಗೆ ಸ್ಫೂರ್ತಿಯನ್ನ, ಬಲವನ್ನ ಇಂತಹ ಸಾಧನೆಗೆ ಸಾಥಿಯನ್ನ ನೀಡಿರುವಂತಹ ಸಂಗಾತಿಯಾಗಿ ಅವರಿಗೆ ಪ್ರತಿಯೊಂದು ಹೆಜ್ಜೆಗೆ ಹೆಜ್ಜೆಯಾಗಿ ನಿಂತಿರುವಂತಹ ಅಪರೂಪದ ಶ್ರೀಮತಿ ಅಂತಂದ್ರೆ ಅದು ನಾಗಿನಿ ಭರಣ ಅನ್ನುವಂಥವ್ರು. ಅಂತಹ ಟಿ ಎಸ್ ನಾಗಾಭರಣ ಅವರ ಧನ್ ಧರ್ಮಪತ್ನಿಯಾಗಿರುವಂತಹ ನಾಗಿನಿ ಭರಣ ಅವರು ಇದೀಗ ಜಗದ್ಗುರು ಮಹಾಸನ್ನಿಧಿಯವರಿಂದ ಆಶೀರ್ವಾದವನ್ನ ಪಡೆದುಕೊಳ್ಬೇಕಾಗಿ ಅವರಲ್ಲಿ ನೆನಪಿಸ್ಕೊಳ್ ಪೂಜ್ಯರಲ್ಲಿ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇನೆ. ಯವ್ವ ನೆನಪಿಸ್ಕೊಳ್ಬೇಕು, ನಿಮ್ಮ ಮನ್ಯಾಗು ನೀವು ಹಿಂಗೆ ನಿಮ್ಮ ಯಜಮಾನ್ರಿಗೆ ಬೆಂಬಲ ಕೊಟ್ರಿ ಅಂದ್ರೆ ಹಿಂಗ ಪ್ರಶಸ್ತಿ ಸಿಗ್ತಾವ. ಮತ್ತೆ ನೀವು ಅಲ್ಲೇ ಓದಿರಿ ಅಲ್ಲೇ ಬಿಟ್ರಿ ಅಂದ್ರೆ ಮತ್ತೆ ಇಲ್ಲೇ ಕೊಂಡ್ರು ಘಟಪ್ರಭಾದಾಗ. ಅತ್ಯಂತ.
ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮ್ಮ ಭಾರತೀಯ ಪರಂಪರೆಯಲ್ಲಿ ಅಂದಿನಿಂದ ಇಂದಿನವರೆಗೆ ಅಂದಿನಿಂದ ಇಂದಿನವರೆಗೆ ಇಂತಹ ಒಂದು ಅದ್ಭುತವಾದ ಪರಿಕಲ್ಪನೆಯೊಡನೆ ನಾವು ಬೆಳಕೊಂಡು ಬಂದಿದ್ದೇವೆ. ಬಹುಮುಖ್ಯವಾಗಿ ವೇದಿಕೆ ಮೇಲೆ ಕುಳ್ ಕುಳಿತಿರುವಂತಹ ಎಲ್ಲ ನನ್ನ ಸ್ಫೂರ್ತಿದಾತರಿಗೆ ಶರಣು ಶರಣಾರ್ಥಿ. ಹಾಗೆಯೇ ನಿಮ್ಮಿಂದಾಗಿ ಒಂದು ಸಾಂಸ್ಕೃತಿಕ ವಲಯ ತನ್ನ ಸಂಚಲನವನ್ನು ಮೂಡಿಸುತ್ತೆ. ಅದು ಯಾರಪ್ಪ ಅಂದ್ರೆ ಪ್ರೇಕ್ಷಕರು, ವೀಕ್ಷಕರು, ಶ್ರೋತೃಗಳು ಅಂತಹ ನೀವು. ಹಾಗಾಗಿ ನಿಮಗೆ ಶಿರಸಾಷ್ಟಾಂಗ ನಮಸ್ಕಾರಗಳು. ಜಾತ್ರೆ ಒಂದು ಸಾಂಸ್ಕೃತಿಕ ಹಬ್ಬ. ಆಗಲೇ ಹೇಳಿದ್ರು ಕೂಡ ಭಾರತೀಯ ಪರಂಪರೆಯಲ್ಲಿ ಜಾತ್ರೆ ಮಾಡೋದು ಬಹಳ ಮುಖ್ಯ ಅನ್ನೋ ಮಾತನ್ನ ಹೇಳಿದ್ರು. ಯಾವುದೇ ಶ್ರದ್ಧಾ ಕೇಂದ್ರ ಶ್ರದ್ಧೆಯನ್ನ ರೂಪಿಸುವ ಬಗೆ ಹೇಗಪ್ಪ ಅಂತಂದ್ರೆ ಅದು ನಮ್ಮ ಭಾರತೀಯ ಪರಂಪರೆಯಲ್ಲಿ ಮಾತ್ರ ಸಾಧ್ಯ. ಅದು ಗುರು ಶಿಷ್ಯ ಪರಂಪರೆಯಲ್ಲಿ ಮಾತ್ರ ಬರ್ತದೆಯೇ ಹೊರತು ಉಳಿದ ಹಾಗೆ ಬರೋಲ್ಲ. ಆ ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ. ಎಂತಹ ರೀತಿಯಲ್ಲಿ ಆ ಗುರು ಇರಬೇಕು, ಯಾವ ಗುರು ಆ ರೀತಿಯ ಒಂದು ಶ್ರದ್ಧಾ ಪರಂಪರೆಯನ್ನು ಹುಟ್ಟು ಹಾಕ್ತಾರೆ ಅಂತ. ನನ್ನ ಯೋಗ ಯೋಗ ನೋಡಿ ಹೇಗಿದೆ. ನನ್ನ ಗುರು ಶೇಷಾದ್ರಿ ಗವಾಯಿಗಳು, ಶೇಷಾದ್ರಿ ಗವಾಯಿಗಳ ಗುರು ಪುಟ್ಟರಾಜು ಗವಾಯಿಗಳು ಗವಾಯಿಗಳು ಪುಟ್ಟರಾಜು ಗವಾಯಿಗಳ ಗುರು ಪಂಚಾಕ್ಷರಿ ಗವಾಯಿಗಳು, ಪಂಚಾಕ್ಷರಿ ಗವಾಯಿಗಳ ಗುರು ಯಾರು? ಜೋರಾಗಿದೆ, ಹಾನಗಲ್ ಕುಮಾರಸ್ವಾಮಿಗಳು.
ಗುರುವಿನ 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 ಗುಗ್ಗುರುವಿಗೆ ನಾನು ನನ್ನ ಶಿರಸಾಷ್ಟಾಂಗ ನಮನಗಳನ್ನು ಮಾಡ್ತೇನೆ.
ಅಣ್ಣ
ಇದು ಯೋಗ ಯೋಗ ನಮಗೆ ಖಂಡಿತ ಇಂತಹ ಒಂದು ಯೋಗ ಸಿಗ್ತದೆ ಅಂತ ಅಂದ್ಕೊಂಡಿರಲಿಲ್ಲ.
ಹಾಕು ಹೋಗಿ ನಡೀತೈತೆ. ನಾ ಕೊಡ್ತೀನಿ ಆ ಕಡೆ, ನಾ ಕೊಡ್ತೀನಿ
ಅದು ಕೇವಲ ನಿಷ್ಠೆಯಲ್ಲಿ, ಪ್ರಾಮಾಣಿಕತೆಯಲ್ಲಿ ಸಿಗ್ತದೆ ಅನ್ನೋದಕ್ಕೆ ಇದು ಕಾರಣ. ಸಾವಿರದ ಒಂಬೈನೂರ
ಈ ಕಡೆ.
ತೊಂಬತ್ತ್ ಮೂರರಲ್ಲಿ ಹುಬ್ಬಳ್ಳಿಯಲ್ಲಿ ಮೂರು ಸಾವಿರ ಮಠಕ್ಕೆ ಹೋಗಿದ್ದೆ. ಆವತ್ತು ನಿಮಗೆ ಗೊತ್ತಿರ್ಬೋದು, ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಹಾಡು ಎಲ್ಲಿದ್ದು, ಯಾವ ಚಿತ್ರದ್ದು? ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಈ ಹಾಡನ್ನು ಕೇಳಿದ್ದೀರಾ? ಅಣ್ಣಾರ ಬಾಯಲ್ಲಿ, ರಾಜ್ಕುಮಾರ್ ಬಾಯಲ್ಲಿ.
ಹತ್ರ ಇಡಿ.
ಈ ಹಾಡನ್ನ ಹುಬ್ಬಳ್ಳಿನಲ್ಲಿ ಶೂಟ್ ಮಾಡಲಿಕ್ಕೆ ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ಮೂರು ಸಾವಿರ ಮಠ ಮತ್ತು ಸಿದ್ಧಾರೂಢ ಮಠಕ್ಕೆ ಹೋಗಿ ಅಲ್ಲಿ ಕೇಳ್ಕೊಂಡು ಬಂದೆ, ದಯಮಾಡಿ ನಿಮ್ಮ ಸಹಕಾರದೊಂದಿಗೆ ಈ ಹಾಡನ್ನು ನಾನು ಇಲ್ಲಿ ಚಿತ್ರೀಕರಿಸಬೇಕು, ರಾಣಿ ಚೆನ್ನಮ್ಮ ವೃತ್ತದಿಂದ ಸಿದ್ಧಾರೂಢ ಮಠದವರೆಗೆ ಚಿತ್ರೀಕರಿಸಬೇಕು, ಅದಕ್ಕೆ ನಿಮ್ಮಿಂದ ಆಶೀರ್ವಾದ ಆಗಬೇಕು ಅಂತ.
ಅಣ್ಣ
ಆವತ್ತು ನನಗೆ ಗೊತ್ತಿದ್ದ ಹಾಗೆ ಗಂಗಾಧರ ಸ್ವಾಮಿಗಳಿದ್ರು ಅಂತ ಕಾಣುತ್ತೆ. ಆಗ ಅಜ್ಜಾರು, ಏ ಏನೋ ಏನು ಬೇಕು ಹೇಳಪ್ಪ, ಎಲ್ಲ ಮಾಡ್ತೀವಿ, ಆದ್ರೆ ಒಂದೇ ಒಂದು ಕಂಡೀಷನ್. ಏನದು? ಅಣ್ಣ ಅವ್ರನ್ನ ಒಂದು ಎರಡು ನಿಮಿಷ ಇಲ್ಲಿ ಕರ್ಕೊಂಡು ಬಂದು ಹೋಗ್ಬೇಕು, ಅವರ ಕಂಡೀಷನ್. ಆದರೆ ಎರಡು ನಿಮಿಷ ಅಲ್ಲ, ಎರಡು ಗಂಟೆ ಅವರಲ್ಲಿದ್ರು. ಕಾರಣ, ಆ ರೀತಿಯ ಗುರು ಪರಂಪರೆಯನ್ನು ಹೊದ್ದಂತಹ ಮಠ ಮೂರು ಸಾವಿರ ಮಠ. ಆ ಮೂರು ಸಾವಿರ ಮಠದ ಆ ಪರಂಪರೆಯಲ್ಲಿ ಇವತ್ತು ನಾನು ಇಲ್ಲಿ ಗುಬ್ಬಲಗುಡ್ಡ ಕೆಂಪಯ್ಯ ಸ್ವಾಮಿ ಮಠದ ಜಾತ್ರಾ ಮಹೋತ್ಸವದ, ದನಗಳ ಜಾತ್ರಾ ಮಹೋತ್ಸವದಲ್ಲಿ ಸುಕುಮಾರ ಶ್ರೀ ಪ್ರಶಸ್ತಿ ಪ್ರದಾನ. ಯಾವ ಯೋಗ ಯೋಗ ಇದು? ಇದು ನಿಜವಾಗಿಯೂ ಕೂಡ ಒಂದು ಪ್ರಾಮಾಣಿಕವಾದಂತಹ ಕಾಯಕಕ್ಕೆ ಸಂದ ಗೌರವ. ಈ ಕಾಯಕ ಕಲ್ಪನೆಯನ್ನು ಮಾಡಿದವರಾದರೂ ಯಾರು? ಈ ಕಾಯಕ ಮತ್ತು ದಾಸೋಹ ಕಲ್ಪನೆಯನ್ನು ಮಾಡಿದವರು ಯಾರು? ಇಡೀ ಹನ್ನೆರಡನೇ ಶತಮಾನದಲ್ಲಾದಂತಹ ಈ ಕ್ರಾಂತಿ ಏನಿದೆ, ಅದ್ಭುತವಾದ ಕ್ರಾಂತಿ, ಒಂದು ಸಾಮಾಜಿಕ ಕ್ರಾಂತಿ. ಅಲ್ಲಿಯವರೆಗೆ ದೇವ ಭಾಷೆಯಾಗಿದ್ದ, ರಾಜಭಾಷೆಯಾಗಿದ್ದ ಭಾಷೆಯನ್ನ ಆಡು ಭಾಷೆಯಾಗಿಸಿದವರು ಯಾರು? ಅಣ್ಣ ಬಸವಣ್ಣ.
ನೀ ಒಂದೊಂದು ಜಾಗ ಡೈಲಿ.
ಅಣ್ಣ ಬಸವಣ್ಣರ ಅಂದಿನ ಆ ನಡೆ ನುಡಿಯಿಂದಾಗಿ ಕಾಯಕ ಕಲ್ಪನೆ, ದಾಸೋಹ ಕಲ್ಪನೆ, ಎಲ್ಲಕ್ಕಿಂತ ಹೆಚ್ಚಾಗಿ ಅನುಭವ ಮಂಟಪದ ಕಲ್ಪನೆ.
ಯಾವುದೇ ಒಬ್ಬ ವ್ಯಕ್ತಿ ತನ್ನ ವ್ಯಕ್ತಿತ್ವವನ್ನು ಬಿಟ್ಟು ಹೋಗಬೇಕು ಅನ್ನುವ ಮಾತನ್ನ ಹಿರಿಯರು ಹೇಳ್ತಾ ಇದ್ರು. ಆದರೆ ಆ ವ್ಯಕ್ತಿತ್ವದ ಜೊತೆಯಲ್ಲಿ ಒಂದು ಸಂಸ್ಕಾರವನ್ನು ಬಿಟ್ಟು ಅದರ ಮುಖಾಂತರ ಇಡೀ ಮನುಷ್ಯ ಕುಲದ ಉದ್ಧಾರವನ್ನು ಹೇಗಾದ್ರೂ ಮಾಡಿ ಸಾಧಿಸಬೇಕು ಅನ್ನುವಂತಹ ಸಂಕಲ್ಪದ ಜೊತೆಗೆ ಹೊರಡ್ತಾರಲ್ಲ, ಅದು ಬಹಳ ಮುಖ್ಯವಾದದ್ದು.